DE Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಬೇರೆ ಯಾರಿದ್ರಣ್ಣ ಸ್ಪಾಟಲ್ಲಿ? ಯಾರಿದ್ರಿ ನೀವು? ಇದ್ರ ಎಲ್ಲರೂ?
ಅದಕ್ಕೆ ಸಪರೇಟ್ ಆದ ಇಲಾಖೆಗಳವೆ.
ಅವ್ನು ಅರೆಸ್ಟ್ ಆಗಿದೆ. ನೀವು ಮೂರು ಜನ ಹೋಗಿ. ನಾಲ್ಕು ಜನ, ಮೂರು ಜನ.
ನೀನು ಸರಿಯಪ್ಪ.
ಬಾಯ್ ಕಡೆ ಒಂದ್ ನಿಮಿಷ.
ಮುಂದೆ ಬಾ.
ಆಯ್ತು, ಸುಮ್ಮನಿರಪ್ಪ, ಅರೆಸ್ಟ್ ಆಗಿದ್ದಾನಲ್ಲ, ಸುಮ್ಮನೆ ಒಂದ್ ನಿಮಿಷ.
ಕೇಸ್ ಇದೆ.
ಆಯ್ತು, ಸುಮ್ಮನೆ ಸಾಕು.
ಆಯ್ತು, ಸಾಕು. ನಡ್ರಿ. ಆಯ್ತು, ನಡ್ರಿ.
ಚಿಕ್ಕಬಳ್ಳಾಪುರ ಜಿಲ್ಲೆ ಶಾಂತಿಯ ಸಂಕೇತವಾದಂಥ ಚಿಕ್ಕಬಳ್ಳಾಪುರ ಜಿಲ್ಲೆ ಇಂದು ಜಮ್ಮು ಕಾಶ್ಮೀರದ ಉಗ್ರರ ರೀತಿಯಲ್ಲಿ, ಆಂಧ್ರ ಪ್ರದೇಶದ ರೌಡಿಸಮರ ರೀತಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಂಚೇನಹಳ್ಳಿ ಭಾಗದಲ್ಲಿ ಏನು ನಡೆದಂಥ ಒಂದು ಘಟನೆ ಇಡೀ ರಾಷ್ಟ್ರವೇ ಇವತ್ತು ತಿರುಗು ನೋಡುವಂಥ ಸಂದರ್ಭ ಆಗಿದೆ. ಏನಪ್ಪ ಅಂದರೆ, ಒಬ್ಬ ರೈತನ ಮೇಲೆ ಕ್ರಷರ್ ಮಾಲೀಕ ಸಕಲೇಶ್ ಎಂಬ ಮಾಲೀಕ ರೈತ ರವಿ ಮೇಲೆ ಏಕಾಏಕಿ ಬಂದೂಕಿನಿಂದ ಒಂದು ಬಾರ್ ಮಾಡಿರುವಂಥದ್ದು ಇಡೀ ರೈತ ಸಮೂಹ ಇದನ್ನು ಖಂಡಿಸುವಂತಾಗಿದೆ. ಇದು ಒಂದು ರೀತಿಯಲ್ಲಿ ಕಗ್ಗೊಲೆ, ಏನು ಮೊನ್ನೆ ನಡೆದಂಥ ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಕಗ್ಗೊಲೆಗಿಂತ ಉಗ್ರವಾದಂಥ ಕಗ್ಗೊಲೆ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ನಡೀತಾ ಇದೆ. ಕಾನೂನು ವ್ಯವಸ್ಥೆ ಸಂಪೂರ್ಣ ಹದಗೆಡುವಂಥ ಪರಿಸ್ಥಿತಿಗೆ ಐತೆ. ಸಂಬಂಧಪಟ್ಟಂಥ ಕಾನೂನಿನ ಜವಾಬ್ದಾರಿ ಹೊತ್ತವರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಜಿಲ್ಲಾ ದಂಡಾಧಿಕಾರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು ಇದರ ನೇರವಾದಂಥ ಹೊಣೆ ಹೊರಬೇಕಾಗ್ತದೆ. ಸಂಬಂಧಪಟ್ಟವರ ಮೇಲೆ ಸೂಕ್ತವಾದಂಥ ಕಾನೂನನ್ನು ಜಾರಿ ಮಾಡದೆ ಹೋದರೆ ಇಡೀ ರಾಜ್ಯಾದ್ಯಂತ ಇದರ ಬಗ್ಗೆ ಉಗ್ರವಾದಂಥ ಒಂದು ಚಳುವಳಿಗೆ ನಾಂದಿ ಆಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತೀವಿ.